ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತು ನಾನು ನನ್ನ ಪೇಸ್ ಇಂಟ್ರಡಕ್ಷನ್ ಮಾಡ್ತಾ ಇದ್ದೀನಿ. ಇದರಲ್ಲಿ ನನ್ನ ಗಾರ್ಡನ್ ಸ್ವಲ್ಪ ತೋರಿಸ್ತೀನಿ ಅಷ್ಟೇ, ಮತ್ತು ನನ್ನ ಮುಖ ತೋರಿಸಿ ವಿಡಿಯೋ ಮಾಡೋಣ ಅಂತ ಇವತ್ತು ಬಂದೆ. ಇಷ್ಟು ದಿವಸ ನಾನು ನನ್ನ ಮುಖನ ತೋರಿಸದೆ ವಿಡಿಯೋ ಮಾಡ್ತಾ ಇದ್ದೀನಿ, ಹಾಗಾಗಿ ಕ್ಷಮಿಸಿ. ಮತ್ತು ಸ್ವಲ್ಪ ಮುಜುಗರ ಆಗತ್ತೆ, ಏನಾದರೂ ತಪ್ಪು ಮಾತಾಡಿದರೆ ಕ್ಷಮಿಸಿ. ಸ್ವಲ್ಪ ಗಾಬರಿ ಮಾಡ್ಕೋತಾ ಇದ್ದೀನಿ ಅಂತ ಅನ್ಸತ್ತೆ ನನಗೆ. ಹಾಗಾಗಿ ಎಸ್ ತೋರಿಸದೆ ವಿಡಿಯೋ ಮಾಡೋದಾದರೆ ಸ್ವಲ್ಪ ಪ್ರಾಬ್ಲಮ್ ಆಗತ್ತೆ, ಚಾನಲ್ ಏನಾದರೂ ಡಿಲೀಟ್ ಆದರೆ ಅದನ್ನು ಐಡೆಂಟಿ ಮಾಡೋದು ಕಷ್ಟ ಆಗತ್ತೆ ಅಂತ ಕೆಲವರು ಹೇಳಿದ್ರು. ಹಾಗಾಗಿ ಮುಜುಗರ ಆದರೂ ಪರವಾಗಿಲ್ಲ, ಒಂದೆರಡು ಸರಿ ಮುಜುಗರ ಆಗತ್ತೆ, ಆಮೇಲೆ ಸರಿ ಆಗತ್ತೆ ಅಂತ ಇವತ್ತು ಫಸ್ಟ್ ಟೈಮ್ ಧೈರ್ಯ ಮಾಡಿ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡ್ತಾ. ನೀವು ಯಾರಾದರೂ ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ, ನೀವು ನೋಡ್ಬೋದು. ಹಾಗೆ ನಾನು ಗಾರ್ಡನಿಂಗ್ ವಿಡಿಯೋಸ್ ಮತ್ತು ಕುಕ್ಕಿಂಗ್ ವಿಡಿಯೋಸ್ ಮಾಡ್ತೀನಿ, ಕೆಲವು ಹವ್ಯಕ ಅಡುಗೆಗಳನ್ನು ಮಾಡ್ತೀನಿ. ನಾನು ಈಗಾಗಲೇ ತುಂಬ ವಿಡಿಯೋಸನ್ನು ಮಾಡಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ನನ್ನ ಚಾನಲ್ಗೆ ಹೋದರೆ ಎಲ್ಲ ಸಿಗತ್ತೆ. ಮತ್ತು ಯಾವ ವಿಡಿಯೋ ಬೇಕು ಅಂತ ಹೇಳಿದರೆ ನಾನು ಕಮ್ಯುನಿಟಿ ಪೋಸ್ಟಿಗೆ ಆ ವಿಡಿಯೋನೇ ಹಾಕ್ತೀನಿ. ಮತ್ತು ನಾನು ದಾಸವಾಳ ಗಿಡ, ಗುಲಾಬಿ ಗಿಡ, ಮತ್ತು ನೋಡಿ ಸೇವಂತಿ ಗಿಡಗಳ ಆರೈಕೆನ ಹೇಗೆ ಹೇಗೆ ಮಾಡೋದು ಅಂತ ತುಂಬ ವಿಡಿಯೋ ಮಾಡಿದ್ದೀನಿ ಈಗಾಗಲೇ. ಮತ್ತು ನೀವು ಯಾವ ವಿಡಿಯೋದ ಬಗ್ಗೆ, ಯಾವ ಗಿಡದ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಹೇಳಿದರೆ ಆ ಗಿಡದ ಬಗ್ಗೆ ಮಾಡ್ತೀನಿ. ತುಂಬ ಏನು ಗಿಡನ ನಾನು ಬೆಳೆಸ್ಕೊಂಡಿಲ್ಲ. ನೀವು ಪ್ರತಿಯೊಬ್ಬರು ಕೇಳ್ತೀರ ನನ್ನ ಹತ್ರ, ನನಗೆ ಗಿಡ ಕೊಡ್ತೀರಾ, ಆನ್ಲೈನಲ್ಲಿ ಕಳಿಸ್ತೀರಾ ಅಂತ. ಸಾರಿ ಫ್ರೆಂಡ್ಸ್, ಖಂಡಿತ ಆ ರೀತಿ ಕಳ್ಸೋಕ್ಕಾಗಲ್ಲ. ಯಾಕಂದರೆ ನಮ್ಮದು ಹಳ್ಳಿ, ಹಳ್ಳಿಯಲ್ಲಿ ನಾವು ಪೋಸ್ಟಿಗೆ ಅಥವಾ ಆನ್ಲೈನಿಗೆ ಹೋಗಿ ಕಳಿಸ್ಬೇಕು ಅಂದರೆ, ಕೊರಿಯರ್ ಮಾಡಬೇಕು ಅಂದರೆ ತುಂಬ ದೂರ ಹೋಗಬೇಕು. ಅಷ್ಟೊಂದು ನಾನು ಹಳ್ಳಿಯಿಂದ ಹೋಗಿ ಪೇಟೆಗೆ ಹೋಗಿ ಮಾಡಿ ಎಲ್ಲ ಮಾಡೋಕ್ಕಾಗಲ್ಲ. ಹಾಗಾಗಿ ಸಾರಿ. ಮತ್ತು ನನ್ನ ಹತ್ರ ತುಂಬ ಕೊಡುವಷ್ಟು ಗಿಡ ಸಹ ಇಲ್ಲ. ನಾನು ತುಂಬ ಗಿಡಗಳನ್ನು ಬೆಳೆಸ್ಕೊಂಡಿಲ್ಲ. ಈ ನೋಡ್ತಾ ಇರೋ ಕೆಲವ್ರ ಮನೇಲೇ ನನಗಿಂತ ಜಾಸ್ತಿ ಗಿಡ ಇರುತ್ತೆ. ಕೆಲವೊಂದು ವೆರೈಟಿ ನನ್ನ ಹತ್ರ ಇಲ್ಲ ಕೂಡ. ಈ ವರ್ಷ ಅಂತೂ ಸೇವಂತಿಗೆ ಗಿಡಗಳನ್ನು ತುಂಬ ಎಲ್ಲ ಏನು ಬೆಳೆಸ್ಕೊಂಡಿಲ್ಲ ನೋಡಿ. ಈ ಈ ಸೈಡಲ್ಲಿ ಮಾತ್ರ ನಾನು ಬೆಳೆಸ್ಕೊಂಡಿದ್ದೀನಿ. ಈ ವರ್ಷ ತುಂಬ ಮಳೆ ಬರ್ತಾ ಇದೆ, ಹಾಗಾಗಿ ನಾನು ಮಾಡದೇ ಇರೋದೇ ಒಳ್ಳೇದಾಯಿತು ಅಂತ ಅನಿಸುತ್ತೆ. ಯಾಕಂದರೆ ತುಂಬ ಮಳೆ ತಾಗಿದ್ರೆ ಸೇವಂತಿಗೆ ಗಿಡಗಳಾಗಲಿ ಯಾವುದೇ ಗಿಡ ಆದರೂ ಹಾಳಾಗ್ಬಿಡತ್ತೆ. ಈಗ ಮೂರು ದಿನ ಆಯಿತು, ಸ್ವಲ್ಪ ಮಳೆ ಕಡಿಮೆ ಆಗಿದೆ. ಇನ್ಮೇಲಾದರೂ ಇದೇ ರೀತಿ ಮಳೆ ಕಡಿಮೆ ಆದರೆ ಸ್ವಲ್ಪ ಗಿಡ ಬಚಾವಾಗತ್ತೆ ಅಂದ್ಕೊಂಡಿದ್ದೀನಿ, ನೋಡಬೇಕು.
ಒಂದೊಂದು ವಾತಾವರಣಕ್ಕೆ ಒಂದೊಂದು ಗಿಡ ಬರುತ್ತೆ. ಹಾಗಂತ ನಮ್ಮ ವಾತಾವರಣಕ್ಕೆ ಯಾವ ಗಿಡ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಮಳೆ ತುಂಬ ಬೀಳೋದ್ರಿಂದ ಈ ಟೈಮಲ್ಲಿ ಸ್ವಲ್ಪ ಗಿಡ ಹಾಳಾಗತ್ತೆ. ಆಮೇಲೆ ನಾವು ಅದನ್ನು ರಿಕವರಿ ಮಾಡ್ಕೋಬೋದು. ಈ ಗುಲಾಬಿ ಗಿಡ, ದಾಸವಾಳ ಗಿಡ, ಇಷ್ಟೊಂದು ದಾಸವಾಳ ಗಿಡ ಅಂತೂ ಒಂದು ಎಲೆ ಕೂಡ ಇಲ್ಲ, ಆ ರೀತಿ ಆಗಿಬಿಟ್ಟಿದೆ. ಮೇಲೆ ನಾನು ನೀರು ಸೋಣೆ ಗಿಡಗಳನ್ನೆಲ್ಲ ರಿಪೋರ್ಟಿಂಗ್ ಮಾಡಿ ವಿಂಟರ್ ಅಷ್ಟೊತ್ತಿಗೆ ನನ್ನ ಗಾರ್ಡನಲ್ಲಿ ಒಂದು ಸ್ವಲ್ಪ ಗಿಡಗಳನ್ನಾದರೂ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಈಗ ತುಂಬಾ ಕಡಿಮೆ ಗಿಡ ಇದೆ. ಡೇರೆ ಗಿಡನೂ ಅಷ್ಟೇ, ನಾನು ಲೇಟಾಗಿ ಹಾಕಿರೋದ್ರಿಂದ ಡೇರೆ ಗಿಡನೂ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ, ಮಳೆ ಬಿಟ್ಟೇ ಇಲ್ಲ. ಇಷ್ಟು ಬೆಳಕು ಇವತ್ತೇ ನಾನು ಕಂಡಿದ್ ಕಂಡಿರೋದು. ಸುಮಾರು ದಿವಸದಿಂದ ಬೆಳಕು ಸಹ ಅಷ್ಟೊಂದು ಬೀಳ ಬಿದ್ದೇ ಇಲ್ಲ. ಬೆಳಕು ಕೂಡ ಬರದೇ ಹೋದರೆ ಯಾವುದೇ ಗಿಡನೂ ಚೆನ್ನಾಗಾಗಲ್ಲ. ಅಟ್ಲೀಸ್ಟ್ ಬೆಳಕಾದರೂ ಹೆಚ್ಚಾಗಿ ಬೀಳಬೇಕು. ಈ ಸೇವಂತಿಗೆ ಗಿಡಗಳಿಗೂ ಅಷ್ಟೇ, ಇಷ್ಟಾದರೂ ಬೆಳಕು ಬೀಳ್ತಾ ಇದ್ದರೆ ಮಾತ್ರ ಅದು ಗಿಡ ಚೆನ್ನಾಗಾಗತ್ತೆ. ಇಲ್ಲಾಂದರೆ ಬೆಳಕಿಲ್ಲ ಅಂದರೆ ಗಿಡ ಚೆನ್ನಾಗಿ ಆಗೋದೇ ಇಲ್ಲ, ಬೆಳೆಯೋದೇ ಇಲ್ಲ. ಮತ್ತು ನೀರೆಲ್ಲ ತಾಗಿದ್ರೆ ಈ ಗಿಡಗಳೆಲ್ಲ ಹಾಳಾಗ್ಬಿಡುತ್ತೆ. ನೋಡಿ, ಕೊಲಂಚ ಗಿಡ ಅಷ್ಟೇ ನೀರು ತಾಗಿದ್ರೆ ಹಾಳಾಗತ್ತೆ ಅಂತ ಒಳಗಡೆ ಇಟ್ಟಿದ್ದೀನಿ. ಅವಕ್ಕೆಲ್ಲ ತುಂಬಾ ಕೀಟಗಳು, ಮಳೆಗಾಲದಲ್ಲಿ ತುಂಬ ಕೀಟಗಳು ಬರುತ್ತೆ. ಆ ಕೀಟಗಳಿಗೆಲ್ಲ ಏನೇನು ಮಾಡಬೇಕು ಅನ್ನೋದನ್ನು ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಇನ್ನು ಮುಂದೆ ಕೂಡ ಶೇರ್ ಮಾಡ್ತೀನಿ. ಹಾಗೆ ಫರ್ಟಿಲೈಸರು ಫರ್ಟಿಲೈಸರ್ ಕೂಡ ಅಷ್ಟೇ, ಗಿಡಗಳಿಗೆ ಆಗಾಗ ಕಾಲ ಕಾಲಕ್ಕೆ ಯಾವ ಗಿಡಕ್ಕೆ ಯಾವ ಫರ್ಟಿಲೈಸರ್ ಕೊಡಬೇಕು ಅಂತ ಹೇಳ್ತಾ ಹೋಗ್ತೀನಿ. ಹಾಗಾಗಿ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ಮತ್ತು ತುಂಬ ಜನ ನನಗೆ ಕಾಮೆಂಟ್ ಮಾಡ್ತೀರಾ, ಮತ್ತು ಲೈಕ್ ಮಾಡ್ತೀರಾ, ತುಂಬ ಸಪೋರ್ಟ್ ಮಾಡ್ತೀರಾ. ಅವರೆಲ್ಲರಿಗೂ ತುಂಬ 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 thanks. ಯಾಕಂದರೆ ಇಷ್ಟು ನಿಮ್ಮ ಸಪೋರ್ಟ್ ಇಲ್ಲದೆ ಹೋದರೆ ನಾನು ಇಷ್ಟು ವಿಡಿಯೋಸನ್ನು ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ನೀವು ಲೈಕ್ ಮಾಡಿ ಕಾಮೆಂಟ್ ಮಾಡಿ ಮಾಡಿದಾಗ ತುಂಬ ಖುಷಿಯಾಗತ್ತೆ ನನಗೆ. ಆಗ ಇನ್ನೂ ಇನ್ನೂ ಹೆಚ್ಚು ವಿಡಿಯೋಸನ್ನು ಮಾಡಬೇಕು ಅಂತ ನನಗನ್ಸುತ್ತೆ. ಹಾಗಾಗಿ ಇನ್ನು ಮುಂದೆ ಕೂಡ ಕಾಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋದಲ್ಲಿ ನಾನು ಯಾವುದೇ ವಿಡಿಯೋಸ್ ಮಾಡ್ತಾ ಇಲ್ಲ, ಬರೀ ನನ್ನ ಫೇಸ್ ಇಂಟ್ರೊಡಕ್ಷನ್ ಅಷ್ಟೇ ಮಾಡ್ತಾ ಇದ್ದೀನಿ. ಮತ್ತು ಯಾವ ವಿಡಿಯೋಸನ್ನು ಮುಂದೆ ಯಾವ್ಯಾವ ರೀತಿ ವಿಡಿಯೋಸ್ ಬೇಕು ಅಂತ ಕಾಮೆಂಟ್ ಮಾಡಿದರೆ ಖಂಡಿತ ನಾನು ಅದರ ಬಗ್ಗೆ ವಿಡಿಯೋಸ್ ಮಾಡ್ತೀನಿ. ನೋಡಿ, ದಾಸವಾಳ ಗಿಡಗಳು ತುಂಬಾ ಹಾಳಾಗಿಬಿಟ್ಟಿದೆ. ಹಾಗೆ ನೋಡಿ, ಈಗ ಎರಡು ದಿವಸದಿಂದ ಸ್ವಲ್ಪ ಬಿಸಿಲು ಬರ್ತಾ ಇದೆ. ನಾನು ಇಲ್ಲೆಲ್ಲ ಗಿಡಗಳನ್ನು ಹಾಕ್ಕೊಂಡಿದ್ದೀನಿ.
ನಿಮಗೆ ಕಾಣಿಸಲ್ಲ. ಇದು ಈಗ ಸ್ವಲ್ಪ ರಿಕವರಿ ಆಗ್ತಾ ಇದೆ. ಇದು ತಾವರೆ ಗಿಡ ನೋಡಿ, ದಾಸವಾಳ ಗಿಡ ಎಲ್ಲ ಸ್ವಲ್ಪ ಈಗ ಸರಿ ಆಗ್ತಾ ಇದೆ. ನೀರ್ಸೋಣೆ ಗಿಡಗಳನ್ನು ನೆಟ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲೆಲ್ಲ ಕೋಲಿಯಾಸ್ ಗಿಡಗಳನ್ನು ಹಾಕ್ಕೊಂಡಿದ್ದೀನಿ ನೆಲಕ್ಕೆ, ನೆಲದಲ್ಲಿ ನೋಡಿ. ನಿನ್ನೆ ಇದಕ್ಕೆಲ್ಲ ಸ್ವಲ್ಪ ಅಡಿಕೆ ಸಿಪ್ಪೆನ ಮುಚ್ಚಿ ಕೊಟ್ಟಿದ್ದೀನಿ. ಈ ರೀತಿ ಮಲ್ಚಿಂಗ್ ಮಾಡಿದ್ರೆ ಮಣ್ಣು ತೊಳ್ಕೊಂಡು ಹೋಗಲ್ಲ, ಮತ್ತು ತೊಳೆದು ಹೋಗಲ್ಲ, ಮತ್ತು ಅವಕ್ಕೆಲ್ಲ ಗೊಬ್ಬರ ಕೊಟ್ಟಾಗತ್ತೆ ನಾವು ಈ ರೀತಿ ಚಾಲಿ ಸಿಪ್ಪೆ, ಅಡಿಕೆ ಸಿಪ್ಪೆಗಳನ್ನು ಮುಚ್ಚೋದ್ರಿಂದ. ನೋಡಿ ಎಷ್ಟೊಂದು ಗಿಡಗಳೆಲ್ಲ ಹಾಳಾಗ್ಬಿಟ್ಟಿದೆ, ಗುಲಾಬಿ ಗಿಡಗಳು. ಹಾಗೆ ನೋಡಿ, ಇದು ಹ್ಯಾಂಗಿಂಗ್ ಪಾಟು, ತುಂಬ ವೆರೈಟಿ ಏನೂ ಇಲ್ಲ. ಇದು ಕೂಡ ಹ್ಯಾಂಗಿಂಗ್ ಪಾಟು. ಇದು ಸನ್ ರೋಸ್, ಹೂ ಬಿಡ್ತಾ ಇಲ್ಲ. ಇದು ಕೂಡ ಅಷ್ಟೇ, ಯಾವುದೇ ಹ್ಯಾಂಗಿಂಗ್ ಪಾಟಿಗಾದರೂ ಅಷ್ಟೇ ಬಿಸಿಲು ಬಂದರೆ ತುಂಬ ಹಾಳಾಗ್ಬಿಡತ್ತೆ. ಇದು ತುಂಬಾ ಚೆನ್ನಾಗಿ ಬೆಳೆದಿದೆ ನೋಡಿ. ನಾನು ಇಲ್ಲೆಲ್ಲ ಸಿಟೌಟ್ ಮೇಲ್ಗಡೆ ಈ ರೀತಿ ಜೋಡಿಸ್ಕೊಂಡಿದ್ದೀನಿ. ತುಂಬ ಮಳೆ ಬರ್ತಾ ಇದ್ದಿತ್ತು, ಹಾಗಾಗಿ ಈ ರೀತಿ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಇದು ಒಂದು ಟರ್ಟಲ್ ವೈನು. ನೋಡಿ, ಈ ರೀತಿ ಪ್ಲಾಸ್ಟಿಕ್ ಬಾಟ್ಲಲ್ಲಿ ಯಾವ ರೀತಿ ಮಾಡೋದು ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಬಾಟ್ಲು ಕೂಡ ವೇಸ್ಟ್ ಮಾಡದೆ ನಾವು ಈ ರೀತಿ ಆರ್ಗನೈಸ್ ಮಾಡ್ಕೋಬೋದು. ನೋಡಿ, ಇದೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಒಂದೂವರೆ ಲೀಟ್ರು, ಎರಡು ಲೀಟ್ರ್ ಬಾಟ್ಲು, ಎರಡು ಬಿಟ್ ಲೀಟ್ರ್ ಬಾಟ್ಲಲ್ಲೆಲ್ಲ ತುಂಬ ಚೆನ್ನಾಗಿ ಗಿಡಗಳು ಬರುತ್ತೆ. ಇದು ಒಂದು ರೀತಿ. ಇದು ಟರ್ಟಲ್ ವೈನ್ ತುಂಬ ಹಾಳಾಗ್ಬಿಟ್ಟಿದೆ. ಇನ್ನು ಮೇಲೆ ಇದನ್ನು ರಿಪೋರ್ಟಿಂಗ್ ಮಾಡಬೇಕು. ಇದು ನೋಡಿ, ಈ ಕಡೆ ಚೆನ್ನಾಗಿ ಬಂದಿದೆ, ಆ ಕಡೆ ಹಾಳಾಗ್ಬಿಟ್ಟಿದೆ ನೋಡಿ. ಹಾಗೆ ಇಲ್ಲೆಲ್ಲ ನೀರ್ಸೋಣೆ ಗಿಡಗಳು ನೋಡಿ, ಇವೆಲ್ಲ ಇಟ್ಕೊಂಡಿದ್ದೀನಿ. ನೀರ್ಸೋಣೆ ಗಿಡಗಳು ತುಂಬ ಕಲರ್ಸ್ ಏನೂ ಇಲ್ಲ ಈ ವರ್ಷ. ನೋಡಿ, ಮಳೆಗಾಲದಲ್ಲಿ ನೀರ್ಸೋಣೆ ಗಿಡಗಳು ತುಂಬಾ ಚೆನ್ನಾಗಿ ಹೂವಾಗತ್ತೆ. ಮತ್ತು ನೋಡಿ, ಈ ಟೈಮಲ್ಲಿ ಸ್ವಲ್ಪ ಬೀಜಗಳಾಗತ್ತೆ. ನೋಡಿ, ಇದು ಸೀಡ್ಸ್ ಆಗತ್ತೆ. ಈ ಸೀಡ್ಸು ಸ್ವಲ್ಪ ದೊಡ್ಡ ಆದಮೇಲೆ ಇದನ್ನು ನಾವು ಕೊಯ್ದು ಬೆಳೆಸ್ಕೋಬೋದು. ಬೀಜ ಹಾಕ್ಕೊಂಡ್ರೆ ಅದು ಕೂಡ ಸಸಿಯಾಗಿ ಬೇರೆ ಕಲರ್ ಆಗತ್ತೆ, ಬೇರೆ ಬೇರೆ ಕಲರ್ಸ್ ಆಗತ್ತೆ. ಇದು ನೋಡಿ, ಇಷ್ಟು ದುಂಡು ಹೂವು ಚೆನ್ನಾಗಿದೆ. ಈ ಸೈ ಸೈ ದೊಡ್ಡ ಸೈಜ್ ಹೂವು ಇದು ನೋಡಿ.
ತುಂಬ ಕಲರ್ಸ್ ಇಲ್ಲ. ಎಲ್ಲರೂ ನನ್ನ ಹತ್ರ ಗಿಡ ಕೊಡಿ ಅಂತ ಕೇಳ್ತೀರಾ. ಸಾರಿ ಫ್ರೆಂಡ್ಸ್, ಗಿಡ ಕಳಿಸೋಷ್ಟು ನನ್ನ ಹತ್ರ ಇಲ್ಲ. ಗಳನ್ನು ಈಗ ಈ ಗಿಡದ ಗಿಡದ ಬಗ್ಗೆನೂ ನಾನು ವಿಡಿಯೋ ಮಾಡಿದ್ದೀನಿ. ಇದು ನಿತ್ಯ ಪುಷ್ಪ, ಅದ್ರ ಬಗ್ಗೆನೂ ಮಾಡಿದ್ದೀನಿ. ಇದು ಬಿಗುನಿಯಾ, ಚೆನ್ನಾಗಿ ಹೂವು ಆಗ್ತಾ ಇದೆ ಬಿಗುನಿಯಾ. ಇದು ನೋಡಿ, ಇಲ್ಲಿ ನೀರು ಸೋಣೆ ಗಿಡಗಳು ಸ್ವಲ್ಪ ಇದೆ. ತುಂಬ ಹೋದ ವರ್ಷ ಎಲ್ಲ ತುಂಬಾ ಇತ್ತು, ಈ ವರ್ಷ ಸ್ವಲ್ಪ ಕಡಿಮೆ ಆಗಿಬಿಟ್ಟಿದೆ ನೋಡಿ. ಎಲ್ಲ ಗಿಡಗಳನ್ನು ಒಳಗಿಟ್ಕೋಬೇಕು ಅಂದರೆ ಎಲ್ಲಿಟ್ಕೊಳ್ಳೋದು? ಮನೆ ಒಳಗಡೆ ಇಟ್ಕೊಂಡ್ರೆ ಅಡ್ಡಿಲ್ಲ ಅಲ್ವಾ? ಇದು ನೋಡಿ ಹೂವಾಗ್ತಾ ಇದೆ. ಜಿರೇನಿಯಂ ನೋಡಿ, ಇದು ಕೂಡ ಅದೇ. ಇಲ್ಲಿ ಸೇವಂತಿಗೆ ಗಿಡಗಳನ್ನು ಒಂದು ಸ್ವಲ್ಪ ಈ ರೀತಿ ಒಳಗಡೆ ಇಟ್ಕೊಂಡಿದ್ದೀನಿ. ಇದು ಒಂದು ಕಲರ್ ಸೇವಂತಿಗೆ ಹೂವಾಗಿದೆ. ಇಲ್ಲಿ ನೋಡಿ, ಇದು ಒಂದು ಸೇವಂತಿಗೆ ದೊಡ್ಡ ಸೈಜ್ ಹೂವಾಗೋದು. ಈ ವರ್ಷ ನಾನು ಎಷ್ಟು ಕೇರ್ ಮಾಡಿಲ್ಲ, ಹಾಗಾಗಿ ಸ್ವಲ್ಪ ಹಾಳಾಗ್ಬಿಟ್ಟಿದೆ ನೋಡಿ. ಇದು ಮೊಗ್ಗು ಬಿಟ್ಟಿದೆ.
ಮುಂದೆ ಕೂಡ ಕಾಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you, thank you. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಮುಂದಿನ ಹೊಸ ವಿಡಿಯೋಗಳ ಜೊತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್.